ದೇವರಿಗೆ ಸ್ತೋತ್ರವಾಗಲಿ. ಈಗ 2000ದಿಂದ ಟೆಕ್ನಾಲಜಿ ಬೆಳೀತಾ ಇದೆ, ಭಯಂಕರ ಬೆಳೀತಾ ಇದೆ. ಡ್ರೆಸ್ಸಿನ ವಿಷಯದಲ್ಲಿ ಮುಂಚೆ ಇದ್ದ ಡ್ರೆಸ್ಸು ಕೋಡಿ ಇವಾಗಿಲ್ಲ, ಫ್ಯಾಷನ್ಗಳು ಬಂದಿದೆ. ಅದೇ ರೀತಿಯಲ್ಲಿ ಕಟ್ಟಿಂಗಲ್ಲಿ ರಕರಕವಾದ ಕಟ್ಟಿಂಗ್ಗಳು, ಅಂದವಾಗಿ ಕಟ್ಟಿಂಗ್ ಮಾಡೋದು, ಮುಖದ ಫ್ಯಾಷನ್ಗಳು, ಮತ್ತು ಶರೀರಕ್ಕೆ ಬೇಕಾಗಿರುವ ಮಸಾಕುಗಳು, ಮಸಾಜ್ ಮಾಡುವಂಥದ್ದು, ಮತ್ತು ಕೈಯಲ್ಲಿ ಇಟ್ಕೊಳ್ಳುವಂಥ ಸೆಲ್ಫೋನ್ಗಳು ವೆರೈಟಿ ವೆರೈಟಿ, ಅದೇ ರೀತಿ ಶೂಸ್ಗಳು, ಈ ರೀತಿಯಾಗಿ ಮನೆ, ಈ ರೀತಿಯಾಗಿ ಸ್ಕೂಟ್ರುಗಳು, ಕಾರುಗಳು. ಮುಂಚೆ ಬಂದು ಇದೆಷ್ಟು ಹೇಳಿದೀವೋ ಅದೇ ರೀತಿ ಆಪೋಸಿಟ್. ಮುಂಚೆ ಏನೋ ಒಂದು ಜೀಪು, ಒಂದು ಅಂಬಾಸಿಡರ್ ಕಾರು, ಎಲ್ಲ ಗುಡಿಸಲು ಮನೆ. 2000 ಹಿಂದುಗಡೆ ಎಲ್ಲ 80 90ರಲ್ಲೆಲ್ಲ, 1980, 1990ರಲ್ಲೆಲ್ಲ ಸಿಂಪಲಾಗಿ ಎಲ್ಲ ಮನೆಗಳು ಸಿಂಪಲಾಗಿ ಆ ಕಾಲದ್ದು ಮೋಲ್ಡ್ ಹಾಕ್ಬಿಟ್ಟು ಸಿಂಪಲಾಗಿ ಇದ್ದವರು. ಇವಾಗ 2000 ದಾಟಿದ ಮೇಲೆ ಏನಾಗಿದೆ ಅಂದರೆ, ಇಂಡಿಯಾದಲ್ಲಿ ಎಲ್ಲ ಸ್ವಲ್ಪ ಮನೆಗಳು ಸ್ವಲ್ಪ ಅಫಿಷಿಯಲ್ ಆಗಿರ್ತಿತ್ತು. ಈಗ ಗ್ರಾಮದಿಂದ ಸೇರಿ ಟೌನಿಂದ ಸೇರಿ ಎಲ್ಲಿ ಸೆಲ್ಫೋನ್ ಸಿಕ್ತೋ ಈ ಲೌಕಿಕವಾದ ಆಡಂಬರಗಳು ಟಾಪ್ ಮೋಸ್ಟಲ್ಲಿ ಇನ್ನೂ ಬೆಳೀತಾನೇ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಕಾಲದಲ್ಲಿ ರೇಡಿಯೋ ಮಾತ್ರ ಇತ್ತು, ಟೇಪ್ ರೆಕಾರ್ಡ್ ಬಂತು. ಆದರೆ ಅದೇ ರೀತಿಯಲ್ಲಿ ಈಗ 20th ಆದಮೇಲೆ CD ಬಂತು, DVD ಅಂತ ಬಂತು, ಮತ್ತು ಈಗ ಸೆಲ್ಫೋನ್ ಬಂದಿದೆ. ಸ್ಟೆಪ್ ಸ್ಟೆಪ್ ಆಗಿ ಫೋನ್ಗಳಿತ್ತು, ಈಗ ಕೈಯಲ್ಲೇ ಫೋನು, ಒಂದು ಸೆಲ್ಫೋನಲ್ಲೇ ಎಲ್ಲ ಲೋಕವೂ ಇದೆ. ಅದರಲ್ಲಿ ಪ್ರತಿಯೊಂದು ಇದೆ. ಒಂದು ಸೆಲ್ಫೋನ್ ತಗೊಂಡ್ರೆ ಅಲಾರಮಿಂದ ಹಿಡಿದು, ವಾಚಿಂದ ಹಿಡಿದು, ಫೋನ್ ಮಾಡೋದ್ರಿಂದ ಹಿಡಿದು, ಕ್ಯಾಲ್ಕುಲೇಷನ್ ಮಾಡೋದ್ರಿಂದ ಹಿಡಿದು, ಏನಾದರೂ ಗೊತ್ತಿಲ್ಲದೆ ಸ್ಪೆಲ್ಲಿಂಗ್ ಕಂಡುಹಿಡಿಯೋದು ಗೂಗಲಿಂದ ಹಿಡಿದು, ಈ ರೀತಿ ಎಷ್ಟೋ ಫೆಸಿಲಿಟೀಸ್ ಸೆಲ್ಫೋನಲ್ಲಿ ಸಿಕ್ಕಿದೆ. ಯೂಟ್ಯೂಬಲ್ಲಿ ಯಾರಿಗಾದ್ರೂ ಮೆಸೇಜ್ ಸೆಂಡ್ ಮಾಡೋದು, ಮಾತಾಡೋದು, ಈ ರೀತಿಯಾಗಿ ಬಿಸ್ನೆಸ್ಸೇ ಅದರಲ್ಲಿ ಮಾಡುವ ರೀತಿಯಲ್ಲಿ ಟೆಕ್ನಾಲಜಿ ಬೆಳೀತಿದೆ. ಅದಕ್ಕೆ ಮುಂಚೆ ಫೋನ್ ಮಾತ್ರನೇ ಇದ್ದಿದ್ದು ಮಾತಾಡೋದು, ಅದು ಸರಿಗೆ ವೈ ಕನೆಕ್ಷನ್ ಇರ್ತಿರಲಿಲ್ಲ. ಈ ರೀತಿಯಾಗಿ ಬೆಳೀತಾ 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 ಟೆಕ್ನಾಲಜಿ ಟಾಪ್ ಮೋಸ್ಟ್ ಬೆಳೀತಾ AI ಟೆಕ್ನಾಲಜಿವರೆಗೂ ಬರ್ತಾ ವಿಡಿಯೋ ತೆಗಿಯೋರು ಫಸ್ಟು ದೊಡ್ಡ ಕ್ಯಾಸೆಟ್ ಹಾಕಿ ತೆಗಿತಿದ್ರು, ಆಮೇಲೆ ಚಿಕ್ಕ ಕ್ಯಾಸೆಟ್ ಹಾಕಿ ತೆಗೆದ್ರು, ಆಮೇಲೆ DVD ಅಂತೇಳಿ ಚಿಕ್ಕದು ಹಾಕಿದ್ರು, ಈಗ ಚಿಪ್ ಹಾಕ್ಬಿಟ್ಟು ತೆಗಿತಾ ಇದ್ದಾರೆ. ಹಾಗೆ ಟೆಕ್ನಾಲಜಿ ಬೆಳೀತಾ ಇದೆ, ಕ್ವಾಲಿಟಿಯೆಲ್ಲ ಕ್ಲಾರಿಟಿಗಳು ಬರುತ್ತಂತೇಳಿ ಒಂದು ಫೋಟೋಸ್ ಹೋಗ್ಬಿಟ್ಟು ಇವಾಗ ಕರ್ಷ್ಮ ಆ ರೀತಿಯಾಗಿ ಸ್ವಲ್ಪ ಎಂಕರೇಜ್ ಡೆವಲಪ್ಮೆಂಟ್ ಆಗ್ತಾಯಿದೆ ಎಲ್ಲದರಲ್ಲೂ. ಇದನ್ನು ಸುಮ್ಮನೆ ಒಂದು ಎರಡು ಹೇಳ್ತಾ ಇದ್ದೀನಿ. ಈ ರೀತಿ ಆಗಿ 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 ಲೋಕ ಪೂರ್ತಿ ಟೆಕ್ನಾಲಜಿ ಬೆಳೀತಾ ಬೆಳೀತಾ ಅದ್ರ ಮೇಲೆ ಆಸೆ, ಮೋಹ, ದಾಗ ಜಾಸ್ತಿ ಆಗಿ ಏನಾಗಿದೆ ಅಂದರೆ, ದುಡ್ಡಿದ್ರೆ ಸಾಕು ಸಂತೋಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ತನ್ನ ಮೈಯನ್ನು ಲೇಡೀಸು ಅವಾಗೆಲ್ಲ ಪರಿಶುದ್ಧವಾಗಿರಬೇಕು ಅಂಥೇಳಿ ಸಾಕ್ಷಿಯಾಗಿರಬೇಕು, ಅಕ್ಕದ ಪಕ್ಕದವ್ರು ತಪ್ಪಾಗಿ ತಿಳಿತಾರೆ ಅಂಥೇಳಿ ಪೊಲೀಸ್ ಸ್ಟೇಷನ್ ಅಂದರೆ ಹೋಗದೇ ಇರೋರು, ಕೋರ್ಟ್ ಮೆಟ್ಲು ಹತ್ತದೇ ಇರೋರು, ಈ ರೀತಿಯಾಗಿ ಈ ಹೊಸದ್ರಲ್ಲಿ ಎಲ್ಲ ಜಾಸ್ತಿ ಆಗ್ತಾಯಿದೆ. ಈ ರೀತಿಯಾಗಿ ಶರೀರವನ್ನು ಭದ್ರವಾಗಿ ಈ ಹಣಕ್ಕಾಗಿ ಪರಿಶುದ್ಧತೆಯನ್ನು ಕಳ್ಕೊತಾ ಇದ್ದಾರೆ, ಕಣ್ಣಿಕೆಯನ್ನು, ವರ್ಜಿನನ್ನು ಕಳ್ಕೊತಾ ಇದ್ದಾರೆ, ಕುಟುಂಬದಲ್ಲ ಐಕ್ಯತೆಯನ್ನು ಕಳ್ಕೊತಾ ಇದ್ದಾರೆ, ಸಮಾಧಾನವನ್ನು ಕಳ್ಕೊತಾ ಇದ್ದಾರೆ, ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲ, ರಕ್ತ ಸಂಬಂಧಗಳಲ್ಲಿ ಪ್ರೀತಿ ಪ್ರೇಮ ಇಲ್ಲ. ಯಾಕೆ ಇವೆಲ್ಲ? ಮುಖ್ಯವಾಗಿ ಕುಟುಂಬದಲ್ಲಿ ಸಮಾಧಾನ, ನೆಮ್ಮದಿ, ಶಾಂತಿ ಇರಬೇಕು. ತನ್ನ ತನ್ನ ಸ್ವಾರ್ಥ ಕುಡಿಯೋದು, ತನ್ನನ್ನು ತಾನು ಚೆನ್ನಾಗಿರ್ಬೇಕಂತ ಇನ್ನೊಬ್ಬರನ್ನ ಅನ್ಯಾಯ ಅಕ್ರಮಗಳು ಮಾಡೋದು, ಮೋಸ ಮಾಡೋದು, ವಂಚನೆ ಮಾಡೋದು ಟಾಪ್ ಮೋಸ್ಟಲ್ಲಿ ಬೆಳೆದು ಹೋಗ್ತಾ ಇದೆ. ಮುಂಚೆ ಎಲ್ಲ ನ್ಯಾಯ, ನೀತಿ, ನಿಜಾಯಿತಿ ಇತ್ತು. ಲಂಚ ತಗೊಳ್ಳೋರು ಒಬ್ಬರು ಇಬ್ಬರು ಇದ್ದರು, ಎಲ್ಲರೂ ಒಳ್ಳೆಯವರು ಇದ್ದವರು. ಲಂಚ ತಗೋಬಾರ್ದು, ಲಂಚ ತಗೋತಿದ್ರೆ ಶಾಪ ಪಾಪ ಅಂತಿದ್ರು. ವರದಕ್ಷಿಣೆ ತಗೊಳ್ಳದೇ ಇದ್ದರು. ಆಸ್ಪತ್ರೆಯಲ್ಲಿ ಏನಾದರೂ ದುಡ್ಡು ಕೊಟ್ರೇನು ಬೇಡ ಅಂತಿದ್ರು. ಈಗ ಕೊಡದೆ ಹೋದ್ರೂ ಬಿಡೋದಿಲ್ಲ. ಈ ರೀತಿಯಾಗಿ ಎಲ್ಲನೂ ಈ ಟೆಕ್ನಾಲಜಿ ಅನ್ನುವ ಇದನ್ನು ಈ ಸಂತೋಷಗಳು, ಲೌಕಿಕವಾದ ಆಡಂಬರವಾದ ಜೀವಿತವನ್ನು ಅನುಭವಿಸೋದಕ್ಕೆ ಮ್ಯಾರೇಜ್ಗಳು ಮುಂಚೆ ಎಲ್ಲ ಸಿಂಪಲಾಗಿ ಮ್ಯಾರೇಜ್ ಮಾಡ್ತಾಯಿದ್ರು. ಅಲ್ಲಿ ಎಲ್ಲರೂ ಅವರು ಮ್ಯಾರೇಜ್ ಮಾಡಬೇಕಾದ್ರೆ ಸ್ವಲ್ಪ ಖರ್ಚಾಗುತ್ತೆ. ಅದಕ್ಕೆಲ್ಲರೂ ಏನು ಮಾಡ್ತಿದ್ರು, ಸ್ವಲ್ಪ ಹಣಗಳನ್ನು ಹಾಕಿ ಅವರಿಗೆ ಸಹಾಯ ಮಾಡ್ತಿದ್ರು. 30,000 ಖರ್ಚಾಗುತ್ತೆ ಅಂದರೆ ಕೈಯಲ್ಲಿ ಒಂದು 100 50 ಅಂತ ಕೊಟ್ಟರೆ ಒಂದು ಅವರಿಗೆ ಒಂದು 15,000 ನಾವು ಕೊಡೋ ದುಡ್ಡು ಆದರೆ ಅವರ ಒಂದು 15,000 ಬರ್ಡನ್ ಕಮ್ಮಿ ಆಗುತ್ತೆ ಅಂತೇಳಿ. ಈಗ ತನ್ನನ್ನು ತೋರಿಸ್ಕೊಳ್ಳೋದಕ್ಕೋಸ್ಕರ ಆಡಂಬರವಾಗಿ ಮಾಡದೇ ಇದ್ರೆ ಆಗಲ್ಲ ಅಂಥೇಳಿ ಸಾಲಾಗಿಲ್ಲ ಮಾಡಿ ಒಂದು ದಿನಕ್ಕೆ ಮದುವೆಗೋಸ್ಕರ ಸಾಲ ಮಾಡಿ 5 ವರ್ಷ 8 ವರ್ಷ ಕಾಲ ಸಾಲ ತೀರಿಸ್ಕೊಂಡು ಜೀವನ ಪೂರ್ತಿ ಸಾಲದಲ್ಲಿ ಬಿದ್ದಿರೋರು, ಅದರಿಂದ ಹೊಲ ಗಿಲ ಮನೆ ಕಳ್ಕೊಂಡಿರೋರು ಜಾಸ್ತಿ. ಒಂದು ದಿನಕ್ಕೋಸ್ಕರ 5 ವರ್ಷ ಸಂತೋಷವನ್ನು ಕಳ್ಕೊತಾ ಇದ್ದಾರೆ. ಈ ರೀತಿ ಆಗಿ ಆಗಿ ಎಲ್ಲಿ ಒಂದು ದಿನ ಮನೆ ಬಿಟ್ಟು ಹೋದರೆ ಒಬ್ಬರನ್ನೂ ನಂಬಕ್ಕಾಗ್ತಾ ಇಲ್ಲ, ಎಲ್ಲ ಮೋಸ. ನಂಬಿಕೆ ಅನ್ನೋದು ಇವಾಗ ಮನುಷ್ಯರನ್ನ ಯಾರನ್ನ ನಂಬಕ್ಕಾಗ್ತಿಲ್ಲ. ನಾವೇ ಹುಷಾರಾಗಿದ್ದು ನಾವೇ ಮಾಡ್ಕೊ, ಎಲ್ಲ ಕೆಲಸ ನಾವೇ ಕಲಿಬೇಕು. ಒಂದು ಮೇಸ್ತ್ರಿ ನಂಬಿಕೆಯಿಂದ ಸೇರಿ ಅವ್ರ ಕೆಲಸ ಅವ್ರಿಗೆ ಗೊತ್ತಿರುತ್ತಂದರೆ, ಅವ್ರ ಕೆಲಸ ಅವ್ರಿಗೆ ಗೊತ್ತಿದ್ರು ಯಾಮರಿಸ್ತಾರೆ. ನಾವು ಕಲ್ತ್ಕೊಂಡು ಅವ್ರು ಹುಷಾರಾಗಿ ಅದನ್ನು ಮನೆ ಕಟ್ಟಬೇಕಾದ್ರೆ ಅದನ್ನು ಹುಷಾರಾಗಿ ನೋಡ್ಕೋಬೇಕು. ವಸ್ತುಗಳು ಎಲೆಕ್ಟ್ರಿಷಿಯನ್ ಆಗಲಿ, ಈ ಪ್ಲಂಬಿಂಗ್ ಆಗಲಿ, ನಾವೇ ಸ್ವಲ್ಪ ತಿಳಿದಿಟ್ಕೊಂಡಿರ್ಬೇಕು. ಇದು ಉದಾಹರಣೆಗೆ ಈ ಥರ ಹೇಳ್ತಾ ಇದ್ದೀನಿ. ಈ ಥರ ಎಲ್ಲ ವಿಷಯದಲ್ಲೇ ಆಗಲಿ, ಎಲ್ಲಾದರೂ ಹೋಗಿ ಏನಾದರೂ ವಸ್ತು ತಗೊಂಡ್ರೆ ಅದ್ರ ಬಗ್ಗೆ ನಾವು ಅನುಭವ ಪಡ್ಕೊಂಡೇ ಹೋಗಬೇಕು. ಈ ರೀತಿಯಾಗಿ ಇಲ್ಲದೆ ಹೋದರೆ ಯಾಮರಿಸ್ತಾರೆ. ಮುಖ್ಯವಾಗಿ ದೇವರು ಈ ದಿನದಲ್ಲಿ ಮತ್ತಾಯ 5:11 ಹೇಳ್ತಾ ಇದ್ದಾರೆ, ಕೆಟ್ಟ ಕೆಟ್ಟ, ಇಲ್ಲಿ ನೋಡ್ರಿ, ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು, ಕೆಟ್ಟ ಕೆಟ್ಟ ಮಾತು ಹೇಳೋದು, ಸುಳ್ಳಾಗಿ ನಿಮ್ಮ ಮೇಲೆ ಆಪಾದನೆ ಹೊದಿಸೋದು, ನಿಮ್ಮನ್ನು ಮೋಸ ಮಾಡೋದು, ವಂಚನೆ ಮಾಡೋದು, ಈ ರೀತಿಯಾಗಿ ಅಧಿಕವಾಗುತ್ತೆ ಅಂಥೇಳಿ ಬೈಬಲ್ ವಾಕ್ಯ ಹೇಳ್ತಾ ಇದೆ. ಈ ಕಾಲದಲ್ಲಿ ಮೊದಲು ಬಂದ್ಬಿಟ್ಟು ಚಿಕ್ಕದಾದ ಒಂದು ಸಿಂಪಲಾದ ಒಂದು 2-3 ಜೊತೆ ಬಟ್ಟೆಗಳು ವರ್ಷಕ್ಕೆ, ಊಟ ಬಂದು ಸಿಂಪಲಾದ ಮುದ್ದೆ, ರೈಸು, ಯಾವಾಗ ಹಬ್ಬಕ್ಕೆ ದೋಸೆಗಳು, ಈ ರೀತಿ ಇದ್ದರೂ ಕೂಡ ಒಂದು ಸಂತೋಷ ಅನ್ನೋದು ಜಾಸ್ತಿ ಇತ್ತು, ಸಮಾಧಾನ ಅನ್ನೋದು ಇತ್ತು, ಕುಟುಂಬದಲ್ಲಿ ಐಕ್ಯತೆ ಅನ್ನೋದಿತ್ತು, ಪ್ರೀತಿ ಪ್ರೇಮ ಅನ್ನೋದಿತ್ತು, ಆನಂದ ಅನ್ನೋದಿತ್ತು. ಅಲ್ಲಿ ಕುಟುಂಬದಲ್ಲಿ ಐಕ್ಯತೆ ಚೆನ್ನಾಗಿತ್ತು. ದೊಡ್ಡಪ್ಪ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಇನ್ನೂ ಭಾಳ ಕುಟುಂಬಗಳು ಸೇರಿ ಒಂದೇ ಕುಟುಂಬದಲ್ಲಿ ಜೀವನ ಮಾಡ್ತಿದ್ರು. ಈಗ ಗಂಡ ಹೆಂಡತಿ ಎಲ್ಲೇ ಸಮಾಧಾನ ಇಲ್ಲ, ಮಕ್ಕಳು ಇಬ್ಬರು ಇದ್ದಾರೆ, ಒಬ್ಬ ಇದ್ದಾರೆ ಅಂದರೆ ಅಲ್ಲಲ್ಲೇ ಸಮಾಧಾನ ಇಲ್ಲ. ಅತ್ತೆಗೂ ಮತ್ತು ಸೊಸೆಗೇನೆ ಆಗ್ತಾಯಿಲ್ಲ. ಮೊದಲೆಲ್ಲ ಬಂದು ಅತ್ತೆ ಅಂದರು ಸೊಸೆಯನ್ನು ಮಗಳಾಗಿ ನೋಡ್ತಾಯಿದ್ರು, ಸೊಸೆ ಬಂದು ಅತ್ತೆನ ತಾಯಾಗಿ ನೋಡ್ತಾಯಿದ್ರು, ಪ್ರೀತಿ ಇರ್ತಿತ್ತು. ನಮ್ಮ ಮಗನ ಹೆಂಡತಿ ಮೊಮ್ಮಕ್ಕಳು ಅವರು ಕೂಡ ಅದೇ ರೀತಿ ತಾನೇ ಬಂದಿರೋರು, ಅವರು ಇನ್ನೊಬ್ಬರು ಮನೆಯಿಂದ. ಇವಾಗ ಇವರು ಬಂದಿರೋದನ್ನು ಮರ್ತುಬಿಟ್ಟು ದ್ವೇಷ, ಅಸೂಯೆ, ಗಂಡನ ಮೇಲೆ ಪ್ರೀತಿ ಇಲ್ಲ, ದುಡ್ಡಿಗೋಸ್ಕರ ಪರಿಶುದ್ಧವಾಗಿ ಗಂಡನ ಜೊತೆ ಇರೋಣ ಅನ್ನೋ ಸ್ವಭಾವ ಇಲ್ಲ ಹೆಂಡತಿಗೆ, ಬೇರೆ ಅಕ್ರಮ ಸಂಬಂಧಗಳು, ಇವೆಲ್ಲ ಟೆಕ್ನಾಲಜಿ ಬಂದಿರೋದ್ರಿಂದ ಈ ಟೆಕ್ನಾಲಜಿಯಿಂದ ಲೌಕಿಕ ಶಾರೀರಿಕವಾದ ಸಂತೋಷದಲ್ಲಿ ಮುಳುಗಿದ್ದಾರೆ ಹೊರತು ಈ ಆತ್ಮಿಕವಾದ ದೇವರ ಕೊಡುವಂಥ ಸಮಾಧಾನ, ಸಂತೋಷ, ನೆಮ್ಮದಿ ಇಲ್ಲದಾಗೆ ಕಳ್ಕೊಂಡು ಇದರಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಇದು ವೇದನೆ ಅಧಿಕವಾಗ್ತದೆ. ಲೌಕಿಕವಾದ ಸಂತೋಷ ಒಂದು ಯಾವಾಗಲೂ ವೇದನೆನೇ ಕೊಡುತ್ತೆ. ಅದು ದೀರ್ಘ ಸಮಾಧಾನ, ದೀರ್ಘವಾದ ಶಾಂತಿಯನ್ನು ಕೊಡೋದೇ ಇಲ್ಲ. ಈ ರೀತಿಯಾಗಿ ಜನಗಳು ಇವಾಗಂತೂ ಎಲ್ಲಿ ಹೋಗ್ತಿದೆಯಾ ಅಂತಲೇ ಭಯ ಆಗ್ತಾ ಇದೆ. ದುಡ್ಡು ಬಂದು ಮೋಸದಲ್ಲಿ ಮಾತ್ರ, ಹಣ ಮೋಸ ಮಾಡೋದ್ರಲ್ಲಿ ಎಲ್ಲರೂ ಮೋಸ ಮಾಡ್ತಿದ್ದಾರೆ, ಒಬ್ಬರು ಬಿಡ್ದಂಗೆ. ಇವಾಗಂತೂ ಈ ಕೋವಿಡ್ ಆದ ಮೇಲಂತೂ ಇನ್ನೂ ಮಿತಿ ಮೀರಿ ಹೋಗ್ತಾ ಇದೆ. ಯಾರನ್ನೂ ನಂಬಕ್ಕಾಗ್ತಿಲ್ಲ. ಹೆಂಡ್ತಿ ಕೂಡ ಕುಟುಂಬ ಸೇರಿ ಕುಟುಂಬ ಕಟ್ಟೋಣ, ಗಂಡ ಹೆಂಡ್ತಿ ಸೇರಿ ಮಕ್ಕಳಿಗೆ ಕಟ್ಟೋಣ ಅಂತಿಲ್ಲ. ಬರೋ ದುಡ್ಡಲ್ಲಿ ತೃಪ್ತಿಯಾಗಿರೋಣ, ಸಂತೋಷವಾಗಿರೋಣ ಅಂತಲ್ಲ. ಚೆನ್ನಾಗಿಲ್ದಿದ್ರೂ ಅವಮಾನ ಪಡಿಸ್ತಾರೆ, ಹೀಯಾಳಿಸ್ತಾರೆ, ಅವ್ರನ್ನ ಒಂಥರ ಕೇರ್ಲೆಸ್ ಮಾಡ್ತಾರೆ. ಒಂದು ಸಮಯ ಚೆನ್ನಾಗಿ ಬಂದ್ರೂ ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಮಾಡ್ತಾರೆ. ಅವ್ರು ಕಷ್ಟಪಟ್ಟು ದುಡಿಮೆ ಮಾಡ್ತಾರೆ, ಇವರೇನು ಸಹಾಯನೂ ಮಾಡಿರೋದಿಲ್ಲ, ಸುಮ್ಮನೆ ಹೊಟ್ಟೆ ಕಿಚ್ಚು, ಅವ್ರು ಚೆನ್ನಾಗಿದ್ದಾರೆ ಅಂತೇಳಿ. ಅವ್ರು ಚೆನ್ನಾಗಿಲ್ದಿದ್ದಾಗ ಗೇಲಿ ಮಾಡೋದು. ಈ ಹೃದಯಗಳು, ಮನುಷ್ಯರ ಸ್ವಭಾವಗಳು ಎಲ್ಲಿ ಹೋಗ್ತಿದೀವಿ ಅಂದರೆ ಎಲ್ಲೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ದೇವರ ಮಕ್ಕಳು ದೇವರನ್ನು ಆತ್ಮಿಕವಾಗಿ ಪರಿಶುದ್ಧ, ನೀತಿ, ಸತ್ಯ, ಯಥಾರ್ಥತೆ ಅನ್ನೋದು ಆವಾಗ 90% ಇತ್ತು, 10% ಕೆಟ್ಟವರಿದ್ದರು. ಇವಾಗ 95%ವರೆಗೂ ಹೋಗ್ತಾ ಇದೆ. ಎಲ್ಲೋ ಒಳ್ಳೆಯವ್ರನ್ನ ಹುಡುಕಿ ಕಂಡು ಹಿಡಿಯೋದು ಕಷ್ಟವಾಗ್ತಾ ಇದೆ. ಒಳ್ಳೆಯವರು ಕೂಡ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಹೋಗಬಾರ್ದು. ದೇವರ ಬರುವಿಕೆ ಸಮೀಪವಾಯಿತು. ಪರಲೋಕ ರಾಜ್ಯಕ್ಕೆ ಇರಬೇಕು. ಈ ಲೋಕದಲ್ಲಿ ಜೀವಿಸ್ಬೇಕಾದ್ರೆ ಸಮಾಧಾನ ಇರಬೇಕು, ಸಂತೋಷ ಇರಬೇಕು, ಪರಲೋಕ ರಾಜ್ಯಕ್ಕೆ ಸೇರಬೇಕು. ಅದರಿಂದ ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಕೆಟ್ಟ ಜನಗಳು ಅಧಿಕವಾಗ್ತಾ ಇದ್ದಾರೆ, ಭಾಳ ಮೋಸವಾಗಿ ಹೋಗ್ತಾ ಇದೆ ಭೂಮಿ. ಒಳ್ಳೆಯವರು ಕೂಡ ಕೆಟ್ಟ ದಾರಿಯಲ್ಲೇ ಹೋಗ್ತಾ ಇದ್ದಾರೆ. ಯಾಕಂದರೆ ಒಳ್ಳೆಯವರು ಕಮ್ಮಿ ಇರೋದ್ರಿಂದ. ಆದರೆ ಎಲ್ಲೋ ಮೂಲೆಯಲ್ಲಿ ಇರ್ತಾರೆ, ಅವ್ರನ್ನ ಕಂಡುಹಿಡಿಯೋದು ಕಷ್ಟ ಆಗಿದೆ. ಮೋಸ ವಂಚನೆ ಅಧಿಕವಾಗ್ತಾ ಇದೆ. ಆಡಂಬರವಾದ ಜೀವಿತ ಜೀವಿಸೋದಕ್ಕೆ ಆತ್ಮ ನಷ್ಟ ಪಡ್ತಾ ಇದೆ. ಕುಟುಂಬದಲ್ಲಿ ಸಮಾಧಾನ, ಸಂತೋಷ, ಆನಂದವಿಲ್ಲ. ಮಕ್ಕಳಿಗೆ ದೇವರನ್ನು, ಪರಿಶುದ್ಧತೆಯನ್ನು, ನೀತಿ ನಿಜಾತಿಯನ್ನು ಕೊಡಬೇಕು. ಅದು ಅವರನ್ನು ಪರಲೋಕ ರಾಜ್ಯಕ್ಕೆ ನಡೆಸುತ್ತೆ. ಲೋಕದಲ್ಲಿ ಸಂತೋಷ ಸಮಾಧಾನ ಕೊಟ್ಟು ಸಂತತಿ ಆಶೀರ್ವದಿಸಲ್ಪಡುತ್ತೆ. ಇದಕ್ಕಿನ್ನ ಮೋಸ, ಬೇರೆಯವ್ರ ಕುಟುಂಬಗಳನ್ನು ನಾಶನ ಮಾಡಿ ಅವರಿಂದ ಹಣಗಳನ್ನು ಲೂಟಿ ಮಾಡಿ ತನ್ನ ಮಕ್ಕಳು ಚೆನ್ನಾಗಿರ್ಬೇಕಂತೇಳಿ ಸ್ವಾರ್ಥಗಳು ಹೆಚ್ಚಾಗಿ, ತನ್ನ ಸ್ವಾರ್ಥ, ನಾನು ಚೆನ್ನಾಗಿರ್ಬೇಕು, ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ಬೇರೆಯವ್ರನ್ನ ಮೋಸ ಮಾಡಿ ಅವನ ಕುಟುಂಬಗಳು ಹಾಳಾಗಿ ಆತ್ಮಹತ್ಯೆ ಮಾಡಿಕೊಂಡು ಅವನು ಸತ್ತೋದ್ರೂ ಪರವಾಗಿಲ್ಲ, ನಾವು ಚೆನ್ನಾಗಿರ್ಬೇಕು ಅನ್ನುವ ಸ್ವಭಾವದಲ್ಲಿ ಮಾಡ್ರು ಕೊಲೆಗಳು ಮಾಡಿ ಯಾಮಾರಿಸಿ ಅವನು ಸತ್ತರೆ ಏನು ನಾವು ಚೆನ್ನಾಗಿರ್ಬೇಕನ್ನುವ ಮಟ್ಟಕ್ಕೆ ಹೋಗ್ತಾ ಇದೆ. ವ್ಯಭಚಾರಗಳಂತೂ ಮರ್ಡ್ರುಗಳು ಮಾಡ್ತಾ ಇದ್ದಾರೆ. ತನ್ನ ಇಚ್ಛೆಗೋಸ್ಕರ ಇನ್ನೊಬ್ಬರನ್ನ ಇಚ್ಛೆ ತೀರಿಸ್ಕೊಂಡು ಕೊಲೆಗಳು ಮಾಡ್ತಾ ಇದ್ದಾರೆ. ದೇವರೇ, ಇದೆಲ್ಲ ಬಿಡುಗಡೆ ಆಗಿ ಪರಿಶುದ್ಧ ಮಾರ್ಗಕ್ಕೆ ಮತ್ತೆ ಹಿಂತಿರುಗಿ ಬರುವಂತೆ, ಸಮಾಧಾನಕ್ಕೆ ಬರುವಂತೆ, ಒಂದು ಸಂತೋಷಕ್ಕೆ ಬರುವಂತೆ. ಎಲ್ಲರೂ ನರಕಕ್ಕೆ ಹೋಗ್ತಾ ಇದ್ದಾರೆ, ಸ್ವಲ್ಪ ಜನ ಪರಲೋಕ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ. ಆ ಒಂದು ಘಟನೆಗಳು ಎಲ್ಲ ನಿರ್ಮೂಲವಾಗಿ ಒಳ್ಳೆತನಗಳು ಹೆಚ್ಚಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.